ನಮಸ್ಕಾರ, ನಾನು ಶಂಕರ್ ಟಿ ಕಬಾಡಿ, ಧಾರವಾಡ ಆಕಾಶವಾಣಿಯ ಕಲಾವಿದನಾಗಿದ್ದು, ಈಗ ನಾನು ಧಾರವಾಡ ಆಕಾಶವಾಣಿಯಿಂದ ನಿವೃತ್ತಿಯಾಗಿ 5 ತಿಂಗಳಾಯಿತು. ಈಗ ನಾನು ವಾಯಿಲಿನ್ ವಾದ್ಯದ ಬಗ್ಗೆ ಹೇಳ್ತೇನೆ. ಇದು ಈಗ ಆಮೆಯ ಆಕೃತಿ ಅದರ ಪ್ರಕಾರ ಇದೆ. ಇದು ಆಮೆಯ ಬೆನ್ನು, ಆಮೆಯ ತಲೆ. ಈ ಒಂದು ಆಕೃತಿಯನ್ನು ನೋಡಿ ಈ ವಯಲಿನನ್ನು ತಯಾರು ಮಾಡಿದ್ದಾರೆ. ಈಗ ನಾನು ವಯಲಿನ್ ಈ ಬಿಡಿ ಭಾಗಗಳ ಬಗ್ಗೆ ಹೇಳ್ತೇನೆ. ಇದು ತಲೆ, ಹೆಡ್ ಅಂತ ಹೇಳ್ತಾರೆ. ಕಿವಿಗಳು ಐದಿವೆ. 1, 2, 3, 4, 5. 4 ಕಿವಿಗಳಿದ್ದ ವಯಲಿನೂ ಇವೆ, 5 ಕಿವಿಗಳಿದ್ದ ವಯಲಿನ್ಗಳು ಇವೆ. ಇದಕ್ಕೆ 5 ಸ್ಟ್ರಿಂಗ್ಸ್ ಇದ್ದಾವೆ. ಇದಕ್ಕೆ ನಾವು ನೆಕ್ ಅಂತ ಹೇಳ್ತೀವಿ, ಕುತ್ತಿಗೆ. ಇದು ನಟ್, ಇವು ಸ್ಟ್ರಿಂಗ್ಸ್, ವಯಲಿನ್ ಸ್ಟ್ರಿಂಗ್ಸ್. ಇದು ಬೆಲ್ಸ್, ಇದು ರಿಬ್ಸ್, ಆಮೇಲೆ ಟೇಲ್ ಪೀಸ್, ಚಿನ್ ರೆಸ್ಟ್, ಆಮೇಲೆ ಬಟನ್, ಆಮೇಲೆ ಸೌಂಡ್ ಪೋಸ್ಟ್. ನಾವು ವಯಲಿನ್ ನುಡಿಸಿದಾಗ ಇಲ್ಲಿಂದ ಸೌಂಡ್ ಬರುತ್ತೆ.
ಅದಕ್ಕೇನಂತ ಕರೀತಾರೆ?
Sound post. Next ಈಗ ಬೋದ್ ಬಗ್ಗೆ ಹೇಳ್ತೇನೆ. ಇದಕ್ಕೆ ನಾವು ಫ್ರಾಗ್ ಅಂತ ಹೇಳ್ತೀವಿ ಈ ಭಾಗಕ್ಕೆ. ಆಮೇಲೆ ಇದು ಸ್ಟಿಕ್, ಮಿಡಲ್ ಪಾಯಿಂಟ್ ಬೋ. ಆಮೇಲೆ ಇದನ್ನು ನಟ್ ಅಂತ ಹೇಳ್ತೇವೆ. ಆಮೇಲೆ ಬೋನ್ ಹೇರ್ಸ್. ಮೊದಲಿಗೆ ಇವು ಬಿಳಿ ಕೂದಲು ಅದರ ಹೇರ್ಸನ್ನು ಹಾಕ್ತಾಯಿದ್ರು.
ಕುದುರೆದು.
ಹಾಂ, ಕುದುರೆದು. ಈಗ ಬಿಳಿ ಕುದುರೆಗಳು ಸಿಗುವುದಿಲ್ಲ. ಹೀಗಾಗಿ ನೈಲನ್ ಕೂದಲುಗಳನ್ನು ಹಾಕ್ತಾರೆ. ಈಗ ವಯಲಿನನ್ನು ಹೇಗೆ ನುಡಿಸ್ಬೇಕಂತ ನಾ ಹೇಳ್ತೇನೆ.
ಅದಕ್ಕಿಂತ ಮೊದಲು ಅದರಲ್ಲಿ ಏನು ಘರಾನ, ಇದನ್ನ ಯಾವ್ಯಾವ ಸ್ಟೈಲ್ದಲ್ಲಿ ಬಾರಿಸ್ತಾರೆ ವಾಲಿನವನ್ನು ಅದನ್ನು ಸ್ವಲ್ಪ ಹೇಳಿ.
ಹಾಂ ಹಾಂ ಹ್ಞೂ ಹಾಂ, ವಯಲಿನನ್ನು ಗತ್ಕಾರಿ ಸ್ಟೈಲ್ ಹಾಗೂ ಗಾಯಕಿ ಸ್ಟೈಲ್ ಈ ಎರಡು ಪ್ರಕಾರದಿಂದ ನುಡಿಸ್ತಾರೆ. ವಯಲಿನ್ದಲ್ಲಿ ಪಸ ಪಸ ಟ್ಯೂನಿಂಗ್ ಮಾಡ್ತಾರೆ, ಕೆಲವರು ಸಾಪ ಸಾಪ ಟ್ಯೂನಿಂಗ್ ಮಾಡ್ತಾರೆ, ಪಾಶ್ಚಿಮಾತ್ಯರು ಮಸಾಪರೆ ಹೀಗೆ ಟ್ಯೂನಿಂಗ್ ಮಾಡ್ಕೊತಾರೆ.
ಎಸ್, ಈ ಸಾ ಸ್ಟ್ರಿಂಗ್ನಿಂದ ಇಲ್ಲಿ ಫಸ್ಟ್ ಫಿಂಗರ್ ಹಿಂಗೆ ಪ್ರೆಸ್ ಮಾಡೋದ್ರಿಂದ ರೇ ಆಗುತ್ತೆ. ಸೆಕೆಂಡ್ ಸ್ಟ್ರಿಂಗ್ ಪ್ರೆಸ್, ಆಮೇಲೆ ಸೆಕೆಂಡ್ ಫಿಂಗರ್ ಇಲ್ಲಿ ಪ್ರೆಸ್ ಮಾಡೋದ್ರಿಂದ ಗ ಆಗುತ್ತೆ. ಥರ್ಡ್ ಫಿಂಗರ್ ಪ್ರೆಸ್ ಮಾಡೋದ್ರಿಂದ ಮ ಆಗುತ್ತೆ. ಪ ಓಪನ್ ಸ್ಟ್ರಿಂಗ್, ಪ ಸ್ಟ್ರಿಂಗ್ನಲ್ಲಿ ಫಸ್ಟ್ ಫಿಂಗರ್ ಪ್ರೆಸ್ ಮಾಡೋದ್ರಿಂದ ಧ ಆಗುತ್ತೆ. ಸೆಕೆಂಡ್ ಫಿಂಗರ್ ನಿ, ಥರ್ಡ್ ಫಿಂಗರ್ ಸಾ. ನಿ, ಧ, ಪ, ಮ, ಗ, ರೇ, ಸಾ. ನಮಸ್ಕಾರ.
Thank you sir. ನೀವು ನಿಮ್ಮ ವಾಯಿಲಿನ್ ವಿದ್ಯಾರ್ಥಿಗಳಿಗೆ ವಾಯಿಲಿನದ ಭಾಗಗಳನ್ನು ಮತ್ತು ಅದರಲ್ಲಿರುವಂಥ ಸ್ಟೈಲನ್ನು ಹೇಳಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು sir. Thank you very much.
ಧನ್ಯವಾದ, ನಮಸ್ಕಾರ.